ಎಸ್, ಇವಾಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಂಗಳೂರಿನಲ್ಲಿ ಏನು ನಡೆದಿದೆ ಅನ್ನುವಂತ. ಎಸ್, ಇದೀಗ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಮಂಗಳೂರಿನ ಜೈಲಿನಲ್ಲಿ ಕೈದಿಯ ಮೇಲೆ ಕೊಲೆ ಯತ್ನವನ್ನ ಮಾಡಲಾಗಿದೆ ಅನ್ನುವಂತಹ ಒಂದು ಆರೋಪಗಳು ಕೇಳಿ ಬರ್ತಾ ಇವೆ. ಏನು ಮಂಗಳೂರಿನಲ್ಲಿ ಸೆಂಟ್ರಲ್ ಜೈಲ್ ಏನಿದೆ, ಸೊ ಅವನು ಜೈಲಿನಲ್ಲಿ ಕೊಲೆಗೆ ಯತ್ನವನ್ನ ಮಾಡಲಾಗಿದೆ ಅನ್ನುವಂತಹದ್ದು. ರೇಪ್ ಕೇಸ್ ನ ಮೇಲೆ ಆ ಕೈದಿಯನ್ನ ಬಂಧನ ಮಾಡಲಾಗಿತ್ತು. ಆ ಕೈದಿಯ ಮೇಲೆ ಏನು ಸಹ ಕೈದಿಗಳು, ಜೈಲಿನಲ್ಲೇ ಇರುವಂತಹ ಸಹ ಕೈದಿಗಳು ಕೊಲೆಯ ಯತ್ನವನ್ನ ಮಾಡಿರುವಂತಹದ್ದು. ಇನ್ನು ಏನು ಗಂಭೀರ ಗಾಯಗೊಂಡಂತಹ ಏನು ಕೈದಿಯೇನಿದ್ದಾನೆ ಅವನನ್ನ ಆಸ್ಪತ್ರೆಗೆ ಸಾಗಿಸಲಾಗಿದೆ, ಗಂಭೀರ ಸ್ಥಿತಿಯಲ್ಲಿದ್ದಾನೆ. ಹಾಗೇನೆ ಮಂಗಳೂರಿನ ಆಸ್ಪತ್ರೆಗೆ ಇವನನ್ನ ಸಾಗಿಸಲಾಗಿರುವಂತಹದ್ದು. ಇತ್ತೀಚೆಗಷ್ಟೇ ಜೈಲಿಗೆ ರೇಡ್ ಕೂಡ ಮಾಡಿದ್ರು ನಮ್ಮ ಪೊಲೀಸ್ ಕಮಿಷನರ್ ಸಂದೀಪ್ ಪಾಟೀಲ್. ಸ್ವಲ್ಪ ದಿವಸಗಳಲ್ಲೇ ಇಂತಹ ಒಂದು ಘಟನೆಗಳು ನಡೀತಾ ಇರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರುವಂತದ್ದು. ಯಾಕಂತ ಹೇಳಿದ್ರೆ ಒಂದು ಜೈಲು ಅನ್ನುವಂಥದ್ದು ಸೇಫ್ ಆದ ಜಾಗ ಅನ್ನುವಂತಹ ಅಭಿಪ್ರಾಯ ಎಲ್ಲರಲ್ಲೂ ಕೂಡ ಇರುತ್ತೆ. ಆದ್ರೆ ಇಂತಹ ಒಂದು ಘಟನೆಗಳು ನಡೆದ್ರಿಂದ ಏನು ನಡೆದಿದೆ, ಸೊ ಆ ಒಂದು ಘಟನೆ ಜೈಲು ಅನ್ನುವುದು ಎಷ್ಟು ಸೇಫ್ ಮಟ್ಟಕ್ಕೆ ಇದೆ ಅನ್ನುವಂತಹದ್ದು ಅಭಿಪ್ರಾಯ ಸಾಮಾನ್ಯರಲ್ಲಿ ಮನೆ ಮಾಡಿರುವಂತಹದ್ದು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಹೇಮಂತ್ ಅವರು. ಹೇಮಂತ್ ಅವರೇ ನಮಸ್ತೆ.
ನಮಸ್ಕಾರ
ಎಸ್ ಹೇಮಂತ್ ಅವರು, ಏನು ಅಂತ ಹೇಳಿದ್ರೆ ಮಂಗಳೂರಿನ ಜೈಲಿನಲ್ಲಿ ಒಂದು ಸಹ ಕೈದಿಯ ಮೇಲೆ ಹಲ್ಲೆಗೆ ಯತ್ನವನ್ನು ನಡೆಸಿರುವಂತದ್ದು, ಏನಿದು ವಿಚಾರ, ಯಾಕೆ ಈ ರೀತಿಯ ಘಟನೆಗಳು ನಡೀತು ಅಂತ ಹೇಳಿ?
ಅಂಜನ್, ಇದು ಇಂದು ಬೆಳಿಗ್ಗೆ ಸುಮಾರು 8 ಗಂಟೆ ಅಷ್ಟೊತ್ತಿಗೆ ಈಗ ಈ ಘಟನೆ ನಡೆದಿದೆ. ಮೊನ್ನೆ ಮಂಗಳೂರು ಉತ್ತರ ಪೊಲೀಸ್ ಠಾಣೆಯಲ್ಲಿ ಒಂದು ಪೋಕ್ಸೋ ಪ್ರಕರಣ ದಾಖಲಾಗಿತ್ತು.
ಓಕೆ.
ಈ ಪ್ರಕರಣದ ಆರೋಪಿಯನ್ನ ನಿನ್ನೆ ಬಂಧನ ಮಾಡಿ ಸಂಜೆ ಅವರನ್ನ ಮಂಗಳೂರಿನ ಜೈಲಿಗೆ ಕರೆತಂದಿದ್ರು.
ಓಕೆ.
ಆದ್ರೆ ಅಲ್ಲಿ ಅವರನ್ನ ಅವರ ಸಹ ಕೈದಿಗಳು, ಅಂದ್ರೆ ಅವರೊಟ್ಟಿಗೆ ಇರುವ ಇನ್ನೊಬ್ಬ 4 ಜನ ಕೈದಿಗಳು ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ.
ಓಕೆ.
ಇಂದು ಮುಂಜಾನೆ ಕಬ್ಬಿಣದ ರಾಡ್ ನಿಂದ ಅವರ ತಲೆಗೆ ಹಲ್ಲೆ ನಡೆಸಿ ಅವರನ್ನ ಈ ಪ್ರಕರಣದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಅವರನ್ನು ಆಸ್ಪತ್ರೆಗೂ ದಾಖಲಾಗ್ತಿದೆ.
ಓಕೆ. ಓಕೆ.
ಈ ಹಲ್ಲೆಗೊಳಗಾದ ಪೋಕ್ಸೋ ಪ್ರಕರಣದ ಆರೋಪಿಯನ್ನ ಅಕ್ಬರುದ್ದೀನ್ ಅಂತ ಗುರುತಿಸಲಾಗಿದೆ. ಮತ್ತೆ ಅವರ ಮೇಲೆ ಯಾರು ಹಲ್ಲೆ ಮಾಡಿದ್ದಾರೆ ಅವರು 303 ಅಂದ್ರೆ ಹತ್ಯೆ ಯತ್ನ ಪ್ರಕರಣದಲ್ಲಿ ಆರೋಪಿಗಳಾದ 4 ಜನ ಸಹ ಕೈದಿಗಳು ಅವರ ಮೇಲೆ ಹಲ್ಲೆ ನಡೆಸಿರೋದು. ಆದ್ರೆ ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂದ್ರೆ, ಮೊನ್ನೆ ಅಷ್ಟೇ ಮಂಗಳೂರಿನ ನೂತನವಾಗಿ ಪೊಲೀಸ್ ಕಮಿಷನರ್ ಆಗಿ ಅಧಿಕಾರ ವಹಿಸಿಕೊಂಡಿದ್ದ ಸಂದೀಪ್ ಪಾಟೀಲ್ ಅವರು ಮತ್ತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ತಂಡ ಮೊನ್ನೆ ಅಷ್ಟೇ ಜೈಲ್ ಮೇಲೆ ರೈಡ್ ಮಾಡಿ ಅಲ್ಲಿರುವ ಕೆಲ ಕೈದಿಗಳಿಂದ ಮಾರಕಾಸ್ತ್ರಗಳು ಮತ್ತು ಮೊಬೈಲ್ಗಳನ್ನು ಕೂಡ ವಶಪಡಿಸಿಕೊಂಡಿತ್ತು.
ಓಕೆ. ಹಾಂ ಹಾಂ ಹ್ಮ್ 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 ಓಕೆ.
ಆದ್ರೆ ಒಂದಂದ್ರೆ ಇಷ್ಟು ರೈಡ್ ಆದ ನಂತರನು ಅಲ್ಲಿ ಮಾರಕಾಸ್ತ್ರಗಳು ಸಿಗ್ತವೆ, ಅಲ್ಲಿ ಹಲ್ಲೆ ಆಗ್ತದೆ ಅಂತ ಹೇಳಿದ್ರೆ ಇದು ತುಂಬಾ ಒಂದು ಗಂಭೀರ ವಿಚಾರ ಅಂಜನ್.
ಹಾಂ ಹಾಂ ಹ್ಮ್ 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 ಯಾಕಂತ ಹೇಳಿದ್ರೆ ಇವಾಗ ಜೈಲು ಅಂದ್ರೆ ಸೇಫ್ ಅನ್ನುವಂತಹ ಅಭಿಪ್ರಾಯ ಎಲ್ಲರಲ್ಲೂ ಬರ್ತಾ ಇದೆ. ಅದು ಕೂಡ ಜೈಲಿನಲ್ಲಿ ಇಂತಹ ಒಂದು ಘಟನೆಗಳು ನಡ್ತಾ ಇರೋದು ಯಾಕೆ? ಈ ಬಗ್ಗೆ ಏನಾದ್ರೂ ಹೇಳ್ತಾರಾ ಸಿಬ್ಬಂದಿಗಳು ಅಂತೇಳಿ?
ಅಂಜನ್, ಈ ಬಗ್ಗೆ ಜೈಲು ಸಿಬ್ಬಂದಿಗಳು ಆ ರೀತಿಯ ಯಾವುದೇ ಅಭಿಪ್ರಾಯ ವ್ಯಕ್ತಪಡಿಸೋದಿಲ್ಲ. ಇನ್ನೊಂದಂತ ಹೇಳಿದ್ರೆ ಇಲ್ಲಿ ಇದ್ರ ಹಿಂದೆ ಕೂಡ ಹಲವಾರು ಘಟನೆಗಳು ನಡೆದಿವೆ.
ಹ್ಮ್ ಹ್ಮ್ ಹ್ಮ್
ಒಂದು ಘಟನೆ ಅಂದ್ರೆ ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ನಡೆದಿರುವಂತಹ ಘಟನೆ ಕೂಡ ಈ ಜೈಲಿನಲ್ಲಿದೆ.
ಹ್ಮ್ ಹ್ಮ್
ಒಂದು ಕಳೆದ ವರ್ಷ 2 ವರ್ಷದ ಹಿಂದೆ ಇಲ್ಲಿ ಡಬಲ್ ಮರ್ಡರ್ ಕೂಡ ಆಗಿತ್ತು.
ಹ್ಮ್ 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 ಹ್ಮ್
ಸಹ ಕೈದಿಗಳ ಇಬ್ಬರನ್ನ ಚೂರಿಯಿಂದ ಇರಿದು ಮರ್ಡರ್ ಕೂಡ ಮಾಡಿದ್ರು.
ಹ್ಮ್ ಹ್ಮ್ ಓಕೆ.
ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಈ ಜೈಲಿನಲ್ಲಿ ಎಷ್ಟು ಭದ್ರತೆ ಇದೆ ಮತ್ತೆ ಸಹ ಕೈದಿಗಳಿಂದ ಅಷ್ಟೆಲ್ಲ ಇದು ಆದ್ರೂ ಸಹ ಯಾಕೆ ಇದನ್ನ ಗಂಭೀರವಾಗಿ ತಗೊಳ್ಕೊಂಡಿಲ್ಲ ಸರ್ಕಾರ ಅನ್ನೋದೇ ಒಂದು ವಿಚಾರ.
ಓಕೆ. ಹ್ಮ್ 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 ಓಕೆ ಓಕೆ. ಇವಾಗ ಆರೋಪಿಯ ಸ್ಥಿತಿ ಹೇಗಿದೆ ಏನು ಅಂತ ಅನ್ನುವಂಥ ಮಾಹಿತಿ ಏನಾದ್ರೂ ಇದೆಯಾ ಹೇಮಂತ್ ಅವರ?
ಅಂಜನ್, ಇವರನ್ನ ಈಗ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ.
ಹ್ಮ್ ಹ್ಮ್
ಒಂದು ಮಾಹಿತಿ ಪ್ರಕಾರ ಇವರ ಸ್ಥಿತಿ ಈಗ ಗಂಭೀರವಾಗಿದ್ರು ಸ್ಥಿರವಾಗಿದೆ ಅನ್ನುವ ಒಂದು ಮಾಹಿತಿ ಇದೆ ಅಂಜನ್.
ಓಕೆ, ಎಸ್, ಧನ್ಯವಾದಗಳು ಹೇಮಂತ್ ಅವರೇ ಮಾಹಿತಿಗಾಗಿ.